Bengaluru ಇನ Apollo ಆಸ್ಪತ್ರೆಗಳು Jayanagar ದ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಪಾರ್ಶ್ವವಾಯು ಜಾಗೃತಿ ಓಟ ಮತ್ತು ನಡಿಗೆಯನ್ನು ಆಯೋಜಿಸಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಪಾರ್ಶ್ವವಾಯು ದಿನವನ್ನು ಗುರುತಿಸಲು ಮತ್ತು ಪಾರ್ಶ್ವವಾಯುವಿನ ಆರಂಭಿಕ ಚಿಹ್ನೆಗಳನ್ನು ಗುರುತಿಸುವುದು ಹಾಗೆಯೇ ಸುವರ್ಣ ಗಂಟೆಯೊಳಗೆ ಕಾರ್ಯನಿರ್ವಹಿಸುವ ಬಗ್ಗೆ ಜಾಗೃತಿ ಮೂಡಿಸಲು ಐದು ಸಾವಿರ ಜನರ ಭಾಗವಹಿಸುವಿಕೆಯೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ಈ ಮ್ಯಾರಥಾನ್ ಅನ್ನು Bengaluru ದಕ್ಷಿಣದ ಸಂಸತ್ ಸದಸ್ಯ ಶ್ರೀ ತೇಜಸ್ವಿ ಸೂರ್ಯ, Bengaluru ಇನ ನಗರ ಪೊಲೀಸ್ ಆಯುಕ್ತ ಶ್ರೀ ಸೀಮಂತ್ ಕುಮಾರ್ ಸಿಂಗ್ ಐಪಿಎಸ್ ಹಾಗೆಯೇ Jayanagar ದ ಶಾಸಕರಾದ ಶ್ರೀ ಸಿ ಕೆ ರಾಮಮೂರ್ತಿ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಹತ್ತು ಕಿಲೋಮೀಟರ್ ಓಟ ಮತ್ತು ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಗೋಲ್ಡನ್ ಅವರ್ ವಾಕ್ನಲ್ಲಿ ಹಲವಾರು ಜನರು ಭಾಗವಹಿಸಿ ಮೆದುಳಿನ ಕಾರ್ಯವನ್ನು ಉಳಿಸಲು ಮತ್ತು ಪಾರ್ಶ್ವವಾಯುವಿನ ನಂತರ ಅಂಗವೈಫಲ್ಯವನ್ನು ಕಡಿಮೆ ಮಾಡಲು ಬಂದಾಗ ಪ್ರತಿ ನಿಮಿಷವೂ ಮುಖ್ಯ ಎಂಬುದನ್ನು ಈ ಕಾರ್ಯಕ್ರಮದ ಮೂಲಕ ಸಾರಿದರು.
ಆ, ಪಾರ್ಶ್ವವಾಯು ಅಂತಂದ್ರೆ ಸ್ಟ್ರೋಕ್. ಸ್ಟ್ರೋಕ್ ಅನ್ನೋದು ಲೈಕ್ ನೋ ಲೈಫ್ ಟೈಮಲ್ಲಿ ಒನ್ ಇನ್ ಫೋರ್ ಮೆಂಬರ್ಸ್ಗೆ ಸ್ಟ್ರೋಕ್ ಆಗುತ್ತೆ ಅಂತ ವರ್ಲ್ಡ್ ಸ್ಟ್ರೋಕ್ ಅಸೋಸಿಯೇಷನ್ ಅವ್ರು ಹೇಳ್ತಾರೆ. ಅಂದರೆ ಒನ್ ಇನ್ ಫೋರ್ ಅಂತಂದರೆ ನಮ್ಮ ದೇಶ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಇರೋ ದೇಶದಲ್ಲಿ ಒನ್ ಇನ್ ಫೋರ್ ಅಂತಂತಂದರೆ ಇಮ್ಯಾಜಿನ್ ಅದು ಡಿಸೀಸ್ ಬರ್ಡನ್ ಬಗ್ಗೆ ಎಷ್ಟು ಅನ್ನೋದ್ರ ಬಗ್ಗೆ. ಯಾರಿಗಾದ್ರೂ ಸ್ಟ್ರೋಕ್ ಆದರೆ ಅವರು ಕ್ರಾನಿಕ್ ಡಿಸಬಿಲಿಟಿ ಇರುತ್ತೆ. ಅವರು ಲೈಫ್ ಲಾಂಗ್ ಲೈಕ್ ನೋ ಅವ್ರಿಗೆ ಓಡಾಡೋಕ್ಕಾಗೋದಿಲ್ಲ, ಮಾತಾಡೋದಕ್ಕಾಗೋದಿಲ್ಲ. ಇದೆಲ್ಲ ಇದೆಲ್ಲ ಇರುವಾಗ it is utmost for our responsibility to bring awareness in public. I am very grateful for all these five thousand plus people. ಜನ ಏನು ಬಂದು ಇವತ್ತು ಸ್ಟ್ರೋಕ್ ರನ್ ಅವೇರ್ನೆಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಅದಕ್ಕೆ ನಾವು ಅಭಾರಿ ಆಗಿರ್ತೇವೆ. At the same time, like no for ದೃಷ್ಟಿ ಮೀ ಮಾಧ್ಯಮ ಮತ್ತು ಆಲ್ ಸೋಷಿಯಲ್ ಮೀಡಿಯಾದಿಂದ ನೀವು ಬಂದು ಈ ಕಾಸ್ನ ಸ್ಪ್ರೆಡ್ ಮಾಡ್ತಾ ಇರೋದಕ್ಕೆ we are very grateful. Most important thing ಏನಪ್ಪ ಅಂತಂದರೆ, ಏನಕ್ಕೆ ಯಾಕೆ ಇದನ್ನ ಮಾಡ್ತಾ ಇದ್ದೀರಾ ಅಂತಂದರೆ, stroke is still preventable and reversible and curable. ಅಂದರೆ ಪ್ರಿವೆಂಟ್ ಮಾಡೋದಕ್ಕೆ ನಾವೇನು ಇವಾಗ ಅರ್ಲಿ ಮಾರ್ನಿಂಗ್ ಎದ್ದು ಓಡಾಡ್ತಾ ಇದ್ದೀವಿ, ವಾಕ್ ಮಾಡ್ತಾ ಇದ್ದೀವಿ, ಎಕ್ಸಸೈಸ್ ಮಾಡ್ತಾ ಇದ್ದೀವಿ, ಮೆಡಿಟೇಷನ್ ಮಾಡ್ತೀವಿ, ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ನ ಬಿಲ್ಡ್ ಮಾಡ್ಕೊತೀವಿ. ಆಮೇಲೆ ಹೆಲ್ತಿ ಲೈಫ್ ಸ್ಟೈಲ್ ಅಲ್ದಲೆ like no no smoking, no drinking and have good sleep of eight hours ಅಂತ ಹೇಳ್ತೀವಿ. ಇದೆಲ್ಲ ಭಾಳ ಮುಖ್ಯ ಪ್ರಿವೆನ್ಷನ್ ಪಾಯಿಂಟ್ ಆಫ್ ವ್ಯೂ. ಅದ್ರ ಜೊತೆಗೆ once in a year please get your health checkup done. ನಮ್ಮ Apollo ಹಾಸ್ಪಿಟ್ಲಿಂದ ಇನ್ನೊಂದು ಏನು ಮಾಡ್ತಾ ಇದೀವಪ್ಪ ಅಂತಂದರೆ, ಆಸ್ ಎ ಪ್ರಮೋಷನ್, ಜನರನ್ನ ವಾಕ್ ಮಾಡೋದನ್ನ ಇನ್ನೂ ಉತ್ತೇಜನ ಕೊಡೋದಕ್ಕೆ ನೀವು ಹತ್ತು ಸಾವಿರ ಸ್ಟೆಪ್ ಮಾಡಿದರೆ ನಾವು ಇಪ್ಪತ್ತು ಪರ್ಸೆಂಟ್ ಹೆಲ್ತ್ ಚೆಕಪ್ ಡಿಸ್ಕೌಂಟ್ ಕೊಡ್ತೀವಿ. ನೀವು ಇಪ್ಪತ್ತು ಸಾವಿರ ಸ್ಟೆಪ್ ಮಾಡ್ತಾ ಇದ್ರೆ ಮೂವತ್ತು ಪರ್ಸೆಂಟ್ ಹೆಲ್ತ್ ಚೆಕಪ್ಪಲ್ಲಿ ಡಿಸ್ಕೌಂಟ್ ಕೊಡ್ತೀವಿ. ಅಂದರೆ there has to be dividend for every effort when putting people are putting for good healthy life style. Most important ಅಂತಂದರೆ ಸ್ಟ್ರೋಕ್ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಬಗ್ಗೆ ನಮ್ಮ ಡಾಕ್ಟರ್ಸ್ಗಳೆಲ್ಲ ಮಾತಾಡಿದ್ದಾರೆ. ಯಾರಿಗೇ ಆಗಲಿ ಕಣ್ಣು ವಿಷನ್ ಬ್ಲರ್ ಆದರೆ ಅಥವಾ ಮಾತಾಡೋದಕ್ಕೆ ಬಾಯಲ್ಲಿ ಮಾತು ಸ್ಪಷ್ಟವಾಗಿ ಮಾತು ಬರಲಿಲ್ಲ ಅಂತಂದರೆ, ಕಾಲು ಕೈ ಎತ್ತೋದಕ್ಕೆ ಏನಾದ್ರು ವೀಕ್ನೆಸ್ ಆದರೆ, ಬ್ಯಾಲೆನ್ಸ್ ಗೇಟ್ ಇದಾದರೆ, ಇದು ಸ್ಟ್ರೋಕ್ ಚಿಹ್ನೆ ಆಗಿರುತ್ತೆ, ಚಿಹ್ನೆ ಸೈನ್ಸ್ ಆಗಿರ್ತವೆ. ಆ ಟೈಮಲ್ಲಿ ನೀವು ಟೈಮ್ ವೇಸ್ಟ್ ಮಾಡದಲೆ ಇಮಿಡಿಯೇಟ್ಲಿ ಒಂದು ಸ್ಟ್ರೋಕ್ ರೆಡಿ ಹಾಸ್ಪಿಟಲ್ಗೆ ಹೋಗೋದು ಭಾಳ ಸೂಕ್ತ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಯ್ ಅಂತ. ನಾನು ನಾನು Apollo ಹಾಸ್ಪಿಟಲಲ್ಲಿ ಕರ್ನಾಟಕ ರೀಜನ್ಗೆ ಸಿ ಇ ಒ.
ಈಗ ಇವತ್ತು ಸಂಡೇ ಬೆಳಗ್ಗೆ ಆರು ಗಂಟೆಗೆ ನಾವು ಸ್ಟ್ರೋಕ್ ಅವೇರ್ನೆಸ್ ರನ್ ಅಂತ ಒಂದು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆ, ಇದಕ್ಕೆ ಫೈವ್ ತೌಸಂಡ್ ಪ್ಲಸ್ ಜನ ಕಮ್ಯುನಿಟಿಯಿಂದ, ಸ್ಕೂಲ್ ಚಿಲ್ಡ್ರನ್ನಿಂದ ಸಿಕ್ಸ್ಟಿ ಪ್ಲಸ್ ಇಯರ್ಸ್ವರೆಗೂ ಎಲ್ಲರೂ ಬಂದು ರನ್ ಮಾಡಿದ್ದಾರೆ, five kilometers, ten kilometers run. ನಾವು ಯಾಕೆ ಇದು ಮಾಡ್ತಾ ಇದೀವಿ ಅಂದರೆ, to create awareness and to make sure everyone is aware. ನಮ್ಮದು ಒಂದೇ ಒಂದು ರಿಕ್ವೆಸ್ಟ್ ಇದೆ ಎಲ್ರಿಗೇನು. One, change your lifestyle, no smoking, no drinking. Two, create awareness about stroke, know the symptoms of stroke, uh, find out when somebody, uh, when they are having a uh, speech uh, slurring, that means they might be having a stroke. Number three, take them to a nearby hospital which is stroke ready and which can give the full cure. So this I request all of you to share with three people: one, social media, one, relatives, one, friends, right? So ಇದು ನೀವು ಮಾಡಿದ್ರೆ ಎಲ್ರಿಗೂ ಅರ್ಥ ಆಗುತ್ತೆ ಸ್ಟ್ರೋಕ್ ಬಗ್ಗೆ. Everyone will be cautious, and this is fully reversible, fully preventable disease. For that cause we are doing this awareness run. So I request all of you to spread this message. Thank you. Thank you.
ಆ, ಎಲ್ರಿಗೂ ನಮಸ್ಕಾರ. ಇವತ್ತು ವಿಶ್ವ ಪಾರ್ಶ್ವವಾಯು ದಿನಾಚರಣೆ ಪ್ರಯುಕ್ತ apollo ಆಸ್ಪತ್ರೆ Bengaluru ಸಂಸ್ಥೆಗಳ ವತಿಯಿಂದ ಸ್ಟ್ರೋಕ್ ಅವೇರ್ನೆಸ್ ರನ್ ನಡೆಸ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಸಾರ್ವಜನಿಕರಲ್ಲಿ ಪಾರ್ಶ್ವವಾಯು ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಏನಕ್ಕೆ ಜಾಗೃತಿ ನಾವು ಮೂಡಿಸ್ಬೇಕು ಸಾರ್ವಜನಿಕರಲ್ಲಿ? ಯಾಕೆಂದರೆ ಸ್ಟ್ರೋಕ್ ಅನ್ನೋದು ಬಹಳ ಕಾಮನ್ ಕಾಯಿಲೆ. ಈಗ ಆ, ವಿಶ್ವದಲ್ಲಿ ಫಿಫ್ಟೀನ್ ಮಿಲಿಯನ್ ಪೀಪಲ್ಗಿಂತ ಹೆಚ್ಚಾಗಿ ಪ್ರತಿ ವರ್ಷ ಪಾರ್ಶ್ವವಾಯುಗೆ ತುತ್ತಾಗ್ತಾ ಇದ್ದಾರೆ. ಅದರಲ್ಲಿ ಐದು ಪಾಯಿಂಟ್ ಐದು ಮಿಲಿಯನ್ ಜನ ಮರಣ ಹೊಂದ್ತಾ ಇದ್ದಾರೆ. ಜಾಗತಿಕವಾಗಿ ಹೇಳೋದಾದ್ರೆ, stroke is second commonest cause of death worldwide, and in India it is third commonest cause. ನಮ್ಮ Bengaluru ಇನಲ್ಲೇ ನೋಡಿದ್ರೆ ಪ್ರತಿದಿನ ಪ್ರತಿದಿನ ಐವತ್ತಕ್ಕೂ ಹೆಚ್ಚು ಹೊಸ ಪಾರ್ಶ್ವವಾಯು ಪ್ರಕರಣಗಳು ವರದಿಯಾಗ್ತಾ ಇದೆ. ಹಾಗಾಗಿ ಇದು ತುಂಬ ಗಂಭೀರವಾದಂಥ ಸಮಸ್ಯೆ. ಯಾಕೆ ಸ್ಟ್ರೋಕ್ ಸಂಭವಿಸುತ್ತೆ? ಹತ್ತು ಪ್ರಮುಖ ಕಾರಣಗಳಿಂದ ಶೇಕಡ ತೊಂಬತ್ತರಷ್ಟು ಪಾರ್ಶ್ವವಾಯುಗಳು ಸಂಭವಿಸುತ್ತೆ. ಮೊದಲನೇದಾಗಿ ಆಕ್ಸಿಲರೇಟೆಡ್ ಹೈಪರ್ ಟೆನ್ಷನ್, ಎರಡನೇದು ಡಯಾಬಿಟಿಸ್, ಮೂರನೇದು ಹೈ ಕೊಲೆಸ್ಟ್ರಾಲ್, ನಾಲ್ಕನೇದು ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಪ್ರಾಬ್ಲಮ್ಸ್, ಐದನೇದು ಏಟ್ರಿಯಲ್ ಫಿಬ್ರಿಲೇಷನ್ ಅಂದರೆ ಹಾರ್ಟ್ ಬೀಟ್ ವೇರಿಯೇಷನ್ನು, ಆರನೇದು ಹೈ ಇದು ಸ್ಮೋಕಿಂಗ್, ಏಳನೇದು ಆಲ್ಕೋಹಾಲ್ ಇಂಟೇಕ್, ಎಂಟನೇದು sitting or sedentary lifestyle, ಒಂಬತ್ತನೇದು ಒಬೆಸಿಟಿ, ಹತ್ತನೇದು ಕತ್ತಲಿ ಕತ್ತಿನ ರಕ್ತನಾಳದಲ್ಲಿ ಆ, ರಕ್ತನಾಳ ಹೆಪ್ಪುಗಟ್ಟಿ ಆ, ಪಾರ್ಶ್ವವಾಯು ಸಂಭವಿಸುವಂಥದ್ದು. ಮತ್ತು ಬೇರೆ ಬೇರೆ ಕಾರಣಗಳು ಅಂದರೆ ಗೊರಕೆ ರೋಗ ಎಲ್ಲ ಜಾಸ್ತಿ ಇದ್ದವ್ರಿಗೂ ಸ್ಟ್ರೋಕ್ ಸಂಭವಿಸೋ ಸಾಧ್ಯತೆ ಇರುತ್ತೆ. ಈಗ ಯಾವ ರೀತಿ ನಾವು ಪಾರ್ಶ್ವವಾಯುವನ್ನು ಪತ್ತೆ ಹಚ್ಬೋದು? ಬಿ ಫಾಸ್ಟ್ ಅನ್ನುವ ಒಂದು ಸರಳ ಸೂತ್ರವನ್ನು ಅನುಸರಿಸೋದ್ರ ಮೂಲಕ ಪಾರ್ಶ್ವವಾಯುವನ್ನು ನಾವು ಪತ್ತೆ ಹಚ್ಬೋದು. ಬಿ ಫಾಸ್ಟ್ ಅಂದ್ರೇನು? ಬಿ ಅಂತಂದ್ರೆ ಲಾಸ್ ಆಫ್ ಬ್ಯಾಲೆನ್ಸ್, ಇ ಅಂತಂದ್ರೆ I science ಅಂದ್ರೆ ದೃಷ್ಟಿ ಏನಾದ್ರು ವೀಕ್ ಆಗೋಂಥದ್ದು, ಎಫ್ ಅಂತಂದ್ರೆ ಫೇಶಿಯಲ್ ಡಿವಿಯೇಷನ್, ಮುಖ ಒಂದ್ ಕಡೆ ತಿರ್ಕೊಳ್ಳೋಂಥದ್ದು, ಎ ಅಂತಂದ್ರೆ ಆರ್ಮ್ ವೀಕ್ನೆಸ್, ಎಸ್ ಅಂತಂತಂದ್ರೆ ಸ್ಪೀಚ್ ಡಿಫಿಕಲ್ಟಿ, ಟಿ ಅಂತಂದ್ರೆ ಟೈಮ್ ಟು ಆಕ್ಟ್ ಫಾಸ್ಟ್ ಅಂತ. ಸೊ ಈ ಸರಳ ಸೂತ್ರವನ್ನು ಅನುಸರಿಸೋ ಮೂಲಕ ಪಾರ್ಶ್ವವಾಯುವನ್ನು ತಡೆಗಟ್ಟಬಹುದು. ಮೊದಲನೇ ನಾಲ್ಕೂವರೆ ಗಂಟೆಗಳ ಕಾಲ ಸ್ಟ್ರೋಕ್ ಆದಮೇಲೆ ಅದನ್ನು ನಾವು ಗೋಲ್ಡನ್ ಅವರ್ ಅಂತ ಕರಿತೀವಿ. ಈ ಗೋಲ್ಡನ್ ಅವರ್ನಲ್ಲಿ ಸ್ಟ್ರೋಕ್ ಬಗ್ಗೆ ಟ್ರೀಟ್ಮೆಂಟ್ ಎಮರ್ಜೆನ್ಸಿಯಾಗಿ ಕೊಟ್ಟರೆ ರೋಗಿಗೆ ಆ, ಇದು ಬ- ಮಿದುಳನ್ನ ಮತ್ತೆ ರೋಗಿ ಚೈತನ್ಯ ತುಂಬಿ ಶಾಶ್ವತವಾಗಿ ಅಂಗವೈಕಲ್ಯಕ್ಕೆ ಈಡಾಗೋದನ್ನು ತಪ್ಪಿಸ್ಬೋದು. ಹಾಗಾಗಿ ಯಾವುದೇ ರೋಗಿ ಈ ಬಿ ಫಾಸ್ಟ್ ಅಥವಾ ಈ ಇದು ಸ್ಟ್ರೋಕ್ ಸಿಂಪ್ಟಮ್ಸ್ ಇದ್ದ ಪಕ್ಷದಲ್ಲಿ ಅವರು ತುರ್ತಾಗಿ ಸ್ಟ್ರೋಕ್ ರೆಡಿ ಆಸ್ಪತ್ರೆಗೆ ಬರಬೇಕು. ಎಲ್ಲ ಆಸ್ಪತ್ರೆನೂ ಸ್ಟ್ರೋಕ್ ರೆಡಿ ಆಸ್ಪತ್ರೆ ಆಗಿರಲ್ಲ. ಯಾವುದು ಸ್ಟ್ರೋಕ್ ರೆಡಿ ಆಸ್ಪತ್ರೆ ಅಂತಂದರೆ, ಒಂದು twenty four hour C T scan ಅಥವಾ ಎಮ್ ಆರ್ ಐ ಫೆಸಿಲಿಟಿ ಇರಬೇಕು, ಮತ್ತು I C U ಮತ್ತು ಎಮರ್ಜೆನ್ಸಿ ವಾರ್ಡ್ ಇರಬೇಕು, ಮತ್ತು ಅಲ್ಲಿ ನ್ಯೂರಾಲಜಿಸ್ಟ್ ಅಥವಾ ನ್ಯೂರೋ ಸರ್ಜನ್ ಮಾರ್ಗದರ್ಶನದಲ್ಲಿ ಚಿಕಿತ್ಸೆ ಕೊಡುವಂಥ ಒಂದು ವ್ಯವಸ್ಥೆ ಇರಬೇಕು. Bengaluru ಇನ ಪ್ರತಿ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿಯೂ ಯಾವ್ದಾದ್ರು ಒಂದು ಸ್ಟ್ರೋಕ್ ರೆಡಿ ಆಸ್ಪತ್ರೆ ಇದ್ದೇ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ಸ್ಟ್ರೋಕ್ ಸಂಭವಿಸಿದ ತು- ಸುವರ್ಣ ಸಮಯದಲ್ಲಿ ಆ, ಹೆಚ್ಚಿನ ತಡ ಮಾಡದೇನೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಅವರು ಗುಣಮುಖರಾಗಲಿಕ್ಕೆ ಅನುಕೂಲ ಆಗುತ್ತೆ.
ನಮಸ್- ನಮಸ್ಕಾರ, ನಾನು doctor Raviraj, orthopedic surgeon, Apollo hospital, Bannerghatta road. ಇವತ್ತು ಇಲ್ಲಿ ಪಾರ್ಶ್ವವಾಯು ಅಥವಾ ಸ್ಟ್ರೋಕ್ ಅವೇರ್ನೆಸ್ ಬಗ್ಗೆ ನಾವು ಇಲ್ಲಿ ಟೆನ್ ಕೆ ಮತ್ತೆ ಫೈವ್ ಕೆ ರನ್ ಆರ್ಗನೈಸ್ ಮಾಡಿದ್ದಾರೆ ಅಪೋಲೋ ಹಾಸ್ಪಿಟಲ್ ಕಡೆಯಿಂದ. ಇದು ಜನರಲ್ ಪಬ್ಲಿಕ್ ಅಲ್ಲಿ ಈ ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಬಗ್ಗೆ ಅವೇರ್ನೆಸ್ ಮೂಡಿಸೋಕೋಸ್ಕರ ಮಾಡಿರೋಂತ ಒಂದು ಒಳ್ಳೆ ಪ್ರೋಗ್ರಾಮ್ ಅಂತ ಹೇಳ್ಬೋದು. ಇದರಲ್ಲಿ ಸುಮಾರು ಐದ್ ಸಾವಿರದಿಂದ ಆರು ಸಾವಿರ ಜನ ಭಾಗಿಯಾಗ್ತಾ ಇದ್ದಾರೆ. ಟೆನ್ ಕೆ ರನ್ ಇರಲಿ, ಫೈವ್ ಕೆ ರನ್ ಇರಲಿ, ಈ ತರ ವೇರಿಯಸ್ ಪ್ರೋಗ್ರಾಮ್ಸ್ಗೆ ಪಾರ್ಟಿಸಿಪೆಂಟ್ಸ್ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಆ, ಇದು ಪಾರ್ಶ್ವವಾಯು ಅನ್ನುವಂಥದ್ದು ತುಂಬಾ ಕಾಮನ್ ಪ್ರಾಬ್ಲಮ್ಮು. ರಕ್ತದ ಒತ್ತಡ, ಶುಗರು, ಸ್ಮೋಕಿಂಗು ಹಾಗೂ ಲೈಫ್ ಸ್ಟೈಲ್ ಡಿಸೀಸಸ್ ಇಂದಾಗಿ ಈ ಸ್ಟ್ರೋಕ್ ಇದ್ದು ಇನ್ಸಿಡೆನ್ಸ್ ಜನರಲ್ ಪಬ್ಲಿಕ್ ಅಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಇದರ ಬಗ್ಗೆ ನಮಗೆ ಅರಿವು ಮೂಡಿಸಿದ್ರೆ ನಾವೊಂದು eighty to ninety percent of the stroke ಅನ್ನ ನಾವು ತಡೆಗಟ್ಟಬಹುದು. ಇದರಲ್ಲಿ ಇನಿಷಿಯಲ್ ಸ್ಟೇಜ್ ಅಲ್ಲಿ ಸ್ಪೀಚ್ ಪ್ರಾಬ್ಲಮ್ ಆಗಲಿ, ಅಥವಾ ಒಂದು ಲಿಂಬಲ್ಲಿ ವೀಕ್ನೆಸ್ ಆಗಲಿ, ಅಥವಾ ವಿಷನ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಲಿ, ಅಥವಾ ಒಂದು ಕೈಯಲ್ಲಿ ವೀಕ್ನೆಸ್, ಈ ತರ ಎಲ್ಲ ಡೆವಲಪ್ ಆದ್ರೆ ಮಿಡ್ಲ್ ಆಫ್ the night ಅಲ್ಲಿ ಅದನ್ನು ಯಾವುದೇ ರೀತಿಯಲ್ಲಿ ಅದನ್ನ ನಿಗ್ಲೆಕ್ಟ್ ಮಾಡದೆ ಆದಷ್ಟು ನಿಯರ್ ಬೈ ಹಾಸ್ಪಿಟ್ಲಿಗೆ ಹೋಗಿ ಅದನ್ನು ಇವ್ಯಾಲ್ಯೂಯೇಟ್ ಮಾಡುವಂಥದ್ದು ಇಂಪಾರ್ಟೆಂಟ್.